ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಜನಸೇವಾ ಫೌಂಡೇಶನ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಶಿವಕುಮಾರ್ ಗೌಡ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಹಾಗೂ ಸಂಸ್ಥೆ ವಿಚಾರವಾಗಿ ಸಭೆಯನ್ನು ನಡೆಸಿ ನಂತರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಇಂದಿನ ದಿನಗಳಲ್ಲಿ ಮಾನವ ಹಕ್ಕುಗಳು ಸಂಪೂರ್ಣವಾಗಿ ದಮನವಾಗ್ತಿದ್ದು, ಮಾನವ ಹಕ್ಕುಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿಯೂ ಸಹ ಬಹಳಷ್ಟು ಸಮಸ್ಯೆಗಳಿದ್ದು ಎಲ್ಲೆಡೆ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಂತಹ ನಿಟ್ಟಿನಲ್ಲಿ ಈ ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯನ್ನು ಸ್ಥಾಪಿಸಿ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿಯೂ ಸಹ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಇಲ್ಲಿಯೂ ಸಹ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗುವುದು. ನೂತನ ಪದಾಧಿಕಾರಿಗಳಿಗೂ ಸಹ ಈಗಾಗಲೇ ಸೂಚನೆಯನ್ನು ನೀಡಲಾಗಿದೆ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದೇ ನಮ್ಮ ಮೊದಲ ಧ್ಯೇಯವಾಗಿ ಕೆಲಸ ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಕಾರ್ತಿಕ್ ಸೇರಿ ಹಲವು ಮುಖಂಡರು ಭಾಗಿಯಾಗಿದ್ದರು.
ರಾಜ್ಕುಮಾರ್ ಜನಸೇವಾ ಫೌಂಡೇಶನ್ ಅದರ ಅಂಗಸಂಸ್ಥೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಜಾಗೃತಿ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ. ನಮ್ಮ ಮೂಲ ಉದ್ದೇಶ ಏನಿದೆ, ಒಂದು ಹುಟ್ಟಿರೋ ಮಗುವಿಂದ ಹಿಡಿದು ಒಂದು ಕೊನೆ ಮುದುಕನವರೆಗೂ, ಏಜ್ ಆಗಿರೋವರೆಗೂ ಒಂದು ಹಕ್ಕು, ಮಾನವ ಹಕ್ಕುಗಳ ಬಗ್ಗೆ ತುಂಬ ಸವಿಸ್ತರವಾಗಿ ಒಂದಲ್ಲ ಡೈಲಿ ದೌರ್ಜನ್ಯಗಳು ನಡೀತಾನೆ ಇದೆ. ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಲಿ, ಒಂದು ತಾಲೂಕು ಆಫೀಸ್ಗೆ ಹೋಗಲಿ, ಒಂದು ಪ್ರತಿಯೊಂದು ಕಡೆಯೂ ಎಲ್ಲ ಕಡೆಯೂ ಈ ಭ್ರಷ್ಟಾಚಾರವನ್ನು ತುಂಬಿ ತುಳುಕಾಡ್ತಾ ಇದೆ. ಇವತ್ತು ಕಾಸು ಕೊಟ್ರೇನೂ ಕೆಲಸ ಆಗೋದಿಲ್ಲ. ಫಸ್ಟ್ ಆದರೂ ಕಾಸು ಕೊಡೋಣಪ್ಪ ಅವ್ರಿಗೆ ಅನ್ನೋದು ಇರ್ತಾಯಿತ್ತು. ಇವತ್ತು ಕಾಸು ಕೊಟ್ರೇನೂ ಕೆಲಸ ಆಗೋದಿಲ್ಲ. 100 ಇದ್ದಿದ್ದು 1000 ಆಗಿದೆ, 1000 ಇರೋದು ಲಕ್ಷ ಆಗಿದೆ. ಇನ್ನು ದೊಡ್ಡ ಮಟ್ಟಗಳಲ್ಲಿ ಅನ್ನೋದು ಭ್ರಷ್ಟಾಚಾರವನ್ನು ತುಂಬಿ ತುಳುಕ್ತಾ ಇದೆ. ಇದರ ವಿರುದ್ಧವಾಗಿ ಧ್ವನಿ ಎತ್ತೋದಕ್ಕೆ ನಮ್ಮ ಸಂಸ್ಥೆ ಸದಾ ಸಿದ್ಧವಾಗಿರ್ತದೆ. ಆಮೇಲೆ ಇವತ್ತು ಒಂದು ಮಹಿಳೆ ಮೇಲೆ ದೌರ್ಜನ್ಯ ಆಗ್ಬಾರ್ದು, ಲೈಂಗಿಕ ಪ್ರಕರಣಗಳು, ಆಮೇಲೆ ಸರ್ಕಾರಿ ಗೋಮಾಳ, ಗೋಕುಂಟೆ, ಈ ವಿಶೇಷವಾಗಿ ಎಲ್ಲ ಕಡೆಯೂ ಒಂದು ರೀತಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ. ಇದ್ರ ವಿರುದ್ಧ ಹೋರಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎರಡೂ ಸಂಸ್ಥೆಗಳು, ಅಂಗಸಂಸ್ಥೆ ರಾಷ್ಟ್ರೀಯ ಮಾನವ ಹಕ್ಕುಗಳು, ವಿಶ್ವಮಾನವ ಡಾಕ್ಟರ್ ರಾಜ್ಕುಮಾರ್ ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥ ಸಂಸ್ಥೆಗಳು. ಇದ್ರ ನಿಮ್ಮೆಲ್ಲರ ಸಹಕಾರ ಇದ್ದರೆ ಇನ್ನು ಮುಂದಕ್ಕೆ ನಾವು ಇಡೀ ಕರ್ನಾಟಕದಾದ್ಯಂತ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಪತ್ರಿಕಾ ಮಿತ್ರರ ಸಹಕಾರ ನಮಗೆ ಬೆಂಬಲ ಸಿಕ್ತು ಅಂತ ಹೇಳಿದ್ರೆ ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ನೀವು ಇರ್ರಿ. ಒಂದು ಒಳ್ಳೆ ಕೆಲಸ ಮಾಡಿ ಒಂದು ಅಭಿವೃದ್ಧಿ ಕಡೆ ಒಂದು ಇದು ಮಾಡ್ಬೋದು. ಇವತ್ತಿನ ರಾಜಕೀಯ ಯಾವ ಕಡೆ ಆಗಿದೆ ಏನಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತು. ಬರೀ ಹಣಬಲ, ಜನಬಲ ಇದೆ. ಜನಸಾಮಾನ್ಯರನ್ನ ಕೇಳೋರಾಗ್ಲಿ ಹೇಳೋರಾಗ್ಲಿ ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಏನಾಗ್ತದೆ, ಜನಸಾಮಾನ್ಯರು ಕೇಳೋ ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ. ಇವತ್ತು ದುಡ್ಡೇ ಎಲ್ಲ ಅಂದ್ಕೊಂಡು ಈ ಇರೋರ ವಿರುದ್ಧ ಹೋರಾಡಿ ಅವರಿಗೆ ಒಂದು ತಕ್ಕ ಪಾಠ ಕಲಿಸ್ಬೇಕು. ಆಮೇಲೆ ಅಧಿಕಾರಿ ವರ್ಗಗಳು, ಸಾಮಾನ್ಯ ಪ್ರಜೆಗಳು ಹೋಗಿ ಕೇಳಿದಾಗ ಅವ್ರಿಗೆ ಒಂದು ಇರ್ತದೆ, ಬೇರೆಯವರು ಹೋಗಿ ಇದು ಮಾಡಿದಾಗ ಒಂದು ಇರ್ತದೆ. ಎಲ್ಲರಿಗೂ ಒಂದು ಸಮಾನವಾದ ಹಕ್ಕುಗಳನ್ನು ಕೊಡಬೇಕು ಅಂತೇಳಿ ನಮ್ಮ ಸಂಸ್ಥೆ ಹೋರಾಡ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.